ಎಲ್ಲ ಬಿದ್ದೋಗಿರೋದು ಸರ್, ಯಾವ್ದು ಹೊಡೆದಿಲ್ಲ, ಎಲ್ಲ ಬಿದ್ದೋಗಿರೋದೇ.
ಬರೀ ಇದ್ ಮಾಡ್ತಾ ಇದ್ದೀಯ ನೀನು.
ನೋಡ್ರಿ ಇಲ್ಲಿ.
ದಾರಿ ಮಾಡ್ಕೊತಾ ಇದೀಯ ಇಲ್ಲಿ.
ನೋಡಿ. ಬರ ಅಬ್ಬಿ.
ಬನ್ನಿ ಅಭಿ, ಕಂಪ್ಲೇಂಟ್ ಕೊಡಿ ಇಲ್ಲಿ.
ತಗೊಳ್ರಿ, ನಮ್ ಕೊಡ್ತೀವಿ, ಮಾಡ್ಕೊಳ್ರಿ.
ಓ, ಇವ್ನು ಡೈರೆಕ್ಟ್ ಮಾಡ್ಕೊತಾವ್ ನೀನು. ಇಲ್ಲ ಅದಲ್ಲ, ಇವ್ನು ಡೈರೆಕ್ಟ್ ಅಲ್ಲಿ ಅದು ಮಾಡ್ಕೊತಾವ.
ನೋಡ್ರಿ ಇಲ್ಲಿ, ಬಾಗ್ಲೆಲ್ಲ ಕಿತ್ತೆಸ್ತಿರೋದು ನೋಡ್ರಿ ಇಲ್ಲಿ.
ಸ್ಕೂಲ್. ವಿಡಿಯೋ ಮಾಡಿ ಅಭಿ.
ಹಾಲಿ ಇರೋ ಸ್ಕೂಲ್ನ ಹೊಡೆದಾಕ್ಬಿಟ್ಟು.
ದಾರಿ ಇಲ್ಲ ಅಂದ್ಬಿಟ್ಟು ದಾರಿ ಮಾಡ್ಕೊಂಡು ಯಾರಪ್ಪ ಆಸ್ತಿ ಇದು? ವಿಡಿಯೋ ಮಾಡಿ. ಹೌದಾ?
ನೋಡಿ, ಹಾಲಿ ಸ್ಕೂಲ್ನ ಹೊಡೆದಾಕಿ ಇವರು ಅಕ್ರಮವಾಗಿ ಟ್ರ್ಯಾಕ್ಟರ್ ತಂದು ಇವ್ರ ಮನೆ ಪಾಯ ತೆಗೆದು ಮಣ್ಣು ಎರ್ತಾವ್ರೆ. ನಾಳೆಗೆಲ್ಲ ವಶ ಪಡಿಸ್ಕೊತಾರೆ. ನೋಡಿ, ಸ್ಕೂಲ್ ಗಲ್ಲಿ ಇಲ್ಲಿ ಐತೆ.
ಸರ್, ಇಲ್ಲಿ ನಮ್ಮ ಮಿಡ್ಲ್ ಸ್ಕೂಲ್ ಇದೆಯಲ್ಲ, ಅದನ್ನು ಹೊಡೆದುಬಿಟ್ಟು ಆ ಕಡೆ ಆ ಕಡೆ ಇದು ಮಾಡ್ತಾ ಪರ್ಮಿಷನ್ ಕೊಟ್ಟರೆ ಯಾರು ಸ್ಕೂಲ್ ಐತೆ.
ಅಲ್ಲಿ ಸಾಮಾನು ಇಟ್ಕೊಂಡಾರಲ್ಲ, ಬೀಗ ಹೊಡ್ಸಿ ಅಣ್ಣ ಅದು.
ಸ್ಟೇಷನ್ ಹಿಂಭಾಗ.
ಅವ್ರು ಏನೋ ಮಾಡ್ಲಿಕ್ಕೆ ನೀವು ಏಕೈಕ ಸ್ಕೂಲ ಹೊಡೆದಾಕ್ಬಿಟ್ಟು ಟ್ರ್ಯಾಕ್ಟರ್ ತಗೊಂಡೇನು?
ಯಾರು ಹೊಡ್ದಾಕಿರೋದಣ್ಣ?
ಯಾವ್ದು? ಯಾರು ಹೊಡೆದ್ರೆ ಮೇಲೆ ತನಿಖೆ ಆಯ್ತದೆ.
ತಡೀರಿ, ಅದ್ಯಾರು ಹೊಡೆದಾಕಿರೋದಣ್ಣ?
ಯಾರು ಹೊಡೆದ್ರೆ ಅವ್ನ ಕೇಸ್ ಐತೆ ಬಿಡು ಗುರು, ಕೇಸ್ ಎಲ್ಲರ ಮೇಲೆ ಕೊಡ್ತೀವಿ. ಈಗ ನೀವು ಇವಾಗ ಹೊಡೆದಿದ್ರಲ್ವಪ್ಪ, ನೀವು ಪಂಚಾಯತ್ ಪರ್ಮಿಷನ್ ತಗೊಳಿವ್ರಿ.
ಏನು?
ಸ್ಕೂಲ್ ಪರ್ಮಿಷನ್ ತಗೊಂಡಿದ್ರಾ?
ಅವ್ರು ಹೆಂಗೆ ತಗೊಂಡೋರಣ?
ಅಲ್ಲ ಕಣ, ಈಗ ಸಾರ್ವಜನಿಕ ಸ್ವತ್ತು ಇದು ಸ್ಕೂಲ್ದು.
ತಾತಾಳು ಹೋಗ್ಲಿ, ಏನ್ ನಾವ್ ಏನ್ ಮಾಡ್ತಾ ಇದೀವಿ ಅಲ್ಲಿ?
ಏನ್ ನಾಳೆ ಕೇಳೋ.
ಅವ್ರು ಹೊಡೆದಾಕೊಂಡಾರಲ್ಲ, ಅವ್ರ ಅಬ್ಬಿರ್ದ ಜಾಗ.
ಎಲ್ಲಾರ್ದು ಕೊಡೋಣ ಅವರು, ಎಲ್ಲಾರ್ದು ಕೊಡೋಣ.
ಕೊಡ್ಬಿಟ್ಟು ಬರೋಕೆ.
ಈಗ
ಇಲ್ಲೇನ್ ವಿಡಿಯೋ ಹೊಡಿತಿದ್ರಿ?
ಇದೇ ಕೈ ಗುರು ಚುಪ್ಪೇಟ.
ಇದು ಅಕ್ರಮವಾಗಿ ಮಾಡಂಗಿಲ್ಲ ಕಣಪ್ಪ. ಈ ತರ.
ಈ ತರ.
ಸ್ಕೂಲು ಇದು ಬಿದ್ದೋಗೈತಾ? ಏನ್ ನೋಡಿದಿ?
ಅವ್ರು ಹೊಡೆದಾಗ ಟೈಮಲ್ಲಿ ಎಲ್ಲೋಗಿದ್ರಿ?
ಹೊಡೆದಾಕ್ ಬಂದೆ ನೀನು JCB.
School ಹೊಡೆದಾಕಿ.
ಆಯ್ತು, ಹೊಡೆದ ಇಬ್ಬರು ಹೊಡೆದಾಕ್ತೀಯಾ?
ಅವ್ರು ಸ್ಕೂಲ್ ಹೊಡೆದಾಗ ನೀವ್ ಎಲ್ಲೋಗಿದ್ರಿ?
ನೀವೇನ್ ಮಾಡ್ತಾ ಇದ್ದೆ?
ಅಣ್ಣ.
ನೀನ್ ನಾವು ನೋಡಿದೀವಿ.
ಪೂರ್ತಿ ಹೊಡೆದಾಕಿದೀನ? ಅವ್ರು ಹೊಡೆದಾಕ ಎಲ್ಲೋಗಿದ್ರಿ?
ಈ ಅರ್ಧ ಹೊಡೆದಾಕಿದಿ.
ಅಕ್ರಮ ಅಲ್ವಾ? ಅವ್ರು ಹೊಡೆದಾಕ ಎಲ್ಲೋಗಿದ್ರಿ?
ಈಗ ಅರ್ಧ ಅರ್ಧ ಹೊಡೆದಾಕಿದಿ.
ಆ ಸಾಮಾನ್ ಇಟ್ಕೊಂಡಾರಲ್ಲ, ಅವ್ರ ಅಪ್ಪಿರ್ದ ಜಾಗ ಅದು.
ಈಗ ಅರ್ಧ ಹೊಡೆದಾಕಿದ್ಯಾ? ಈಗ ಅರ್ಧ ಹೊಡೆದಾಕಿದಿ ನೀನು.
ನಾನು ಹೊಡೆದೇ ಇಲ್ಲ, ನಾನು ಹೊಡೆದೇ ಇಲ್ಲ.
ತಾಳ್ ಗುರು, ಹೋಗ್ಲಿ. ಇದ್ಯಾಕ್ ಬಣ್ಣ
ಇದು ಹೊಡೆದಿಲ್ವಾ ಇದು? ಇದು ಈಗ ಹೊಡೆದಿರಲ್ವಾ ಇದಾ? ಹೊಡೆದಿಲ್ವಾ? ಬರ್ತಾರೆ ಬಿಡು, ತನಿಖೆ ಮಾಡ್ತಾರೆ.
ಬಾಳ ನೀನು.
ಬಿಡು.
ಏ ಇದ್ಯಾ?
ಎಲ್ಲಿಂದ ತರೋದು ಮಣ್ಣ?
ಹಾ, ಅದು ಸ್ಕೂಲ್ ಹೊಡೆದಾಗ ಪರ್ಮಿಷನ್ ಕೊಟ್ಟವ್ರು ನಿಮಗೆ ಪಂಚಾಯತಿಯಿಂದ? ಪಂಚಾಯತಿ ಪರ್ಮಿಷನ್ ತಗೊಂಡಿದ್ದೀರಾ ಯಾರು ನೀವು? ಪರ್ಮಿಷನ್ ತಗೊಂಡಿದ್ದೀರಾ ಸ್ಕೂಲ್ ಹೊಡೆದಾಕೆ ಅಂದ್ಬಿಟ್ಟು? ಸ್ಕೂಲ್ ಹೊಡೆದಾಗ ಹೆಂಗ್ ಬರ್ತದೆ ಗಾಡೀಲಿ? ನಾನು ಹೇಳ್ತಾ ಇರೋದು ಗಾಡೀಲಿ ಟ್ರ್ಯಾಕ್ಟರ್ ಓಡ್ಸತ್ತೆ. ಹಾ, ಅದೇಂಗ್ ಹೊಡೆದಾಕ್ಬಿಟ್ಟು ಯಾರ್ಕೋದ PDO ಕೊಟ್ಟವ್ರ ಪರ್ಮಿಷನ್ ನಿಮ್ಗೆ? ಹಾ, ಬರೋಗೆ ನೀವು. ಅಲ್ಲ.